ನಮಸ್ಕಾರ ರೀ, ನಾವು ಇವತ್ತು ವೆಜ್ ಬಿರಿಯಾನಿ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಬಟಾಟಿ, ಉಳ್ಳಾಗಡ್ಡಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ದೊಡ್ಡ ಪತ್ರಿ, ಸಾಜೀರ್ಗಿ, ಆ ಬಾಸುಮತಿ ಎಲೆ ಬೇಕು ನೋಡ್ರಿ. ಒಂದು ಕಡೆ ಈ ಮೆಣಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ, ಶುಂಠಿ ಮಿಕ್ಸರ್ಗೆ ಹಾಕ್ಕೊಂಡು ರುಬ್ಕೋಬೇಕು ರೀ. ಅದು ಸಣ್ಣ ಆದ್ಮೇಲೆ ಈ ಕಡೆ ತೆಗಿಬೇಕು. ಈ ಬಾಸುಮತಿ ಎಲೆ ಹೆಸರು ಕೇಳಿರಿಲ್ರಿ, ಅದನ್ನು ಈ ಅನ್ನಕ್ಕೆ ಉಪಯೋಗ ಮಾಡ್ತಾರೆ ನೋಡ್ರಿ. ಒಂದು ಕಡೆ ಈ ಉಳ್ಳಾಗಡ್ಡಿ ಒಗ್ಗರಣೆ ಹಾಕ್ಕೊಂಡು ತೆಗೆದಿಟ್ಕೋಬೇಕ್ರಿ ಎಣ್ಣೆಯಾಗ. ಸ್ವಲ್ಪ ಕಂದು ಬಣ್ಣ ಬರಬೇಕು. ಆನಂತರ ನೀವು ಒಗ್ಗರಣೆ ಹಾಕಬೇಕು. ಈ ಕಡೆ ಉಳ್ಳಾಗಡ್ಡಿ ಮತ್ತು ಬಾಸುಮತಿ ಎಲೆ, ದೊಡ್ಡ ಪತ್ರಿ, ಸಾಜೀರ್ಗಿ, ಶುಂಠಿ, ಬೆಳ್ಳುಳ್ಳಿ ಇವನ್ನೆಲ್ಲ ಒಗ್ಗರಣೆ ಹಾಕ್ಬೇಕು ರೀ. ಒಗ್ಗರಣೆ ಹಾಕಿದ ನಂತರ ನೀವೇನು ಮಾಡ್ಬೇಕು, ಇದನ್ನು ಸ್ವಲ್ಪ ಕೈಯಾಡಿಸ್ಬೇಕು ರೀ. ಆ ಬಾಸುಮತಿ ಎಲೆ ಹಾಕಿದ್ರಿಂದ ಮನೆಯೆಲ್ಲ ಘಮ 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 ಅಂತ ವಾಸನೆ ಬರ್ತೈತೆ ರೀ. ಅದಕ್ಕೆ ಅರ್ಶಿನ ಪುಡಿ ಹಾಕ್ಬೇಕು ರೀ. ಸ್ವಲ್ಪ ನೀವು ಗರಂ ಮಸಾಲ ಹಾಕಬೇಕು. ನಿಮಗೆ ಖಾರ ಬೇಕಂದ್ರೆ ಜಾಸ್ತಿ ಹಾಕೋರಿ, ಇಲ್ಲ ನಾವು ಕಡಿಮೆ ತಿಂತೀವಿ ಅಂದ್ರೆ ಕಡಿಮೆ ಹಾಕೋರಿ. ಆ ನಂತರ ಹೆಚ್ಚಿದ್ದು ಟೊಮೆಟೊ, ಬಟಾಟಿ, ನೀವು ಕಾಯಿಪಲ್ಯ ಯಾವ ಐತೆ ಅದನ್ನೆಲ್ಲ ಹಾಕೋಬೇಕು ರೀ. ಅದಕ್ಕೆ ಹಾಕೊಂಡ ನಂತರ ಏನು ಮಾಡಿರಿ, ಆ ರುಬ್ಬಿದ ಖಾರ ಇದಕ್ಕೆ ಹಾಕೋಬೇಕು ನೋಡಿರಿ. ನಮ್ಮ ಬಾಜು ಮನೆ ಸೋನಿ ಅನ್ನ ಮಸ್ತ್ ಮಾಡ್ತಾಳೆ ರೀ. ಆಕಿ ಬಂದು ನಮಗೆ ಅನ್ನ ಮಾಡಿ ಕೊಟ್ಟಿದ್ದಳು ರೀ. ಇದನ್ನು ಪಕ್ಕದ ಮನೆಯವ್ರು ಬಂದು ಏನಾರ ಮಾಡಾಕತ್ತೀರಿ ಅಂತ ಕೇಳಿದ್ರೆ ಅಷ್ಟು ಘಮ ಘಮ ಅಂತ ವಾಸನೆ ಬರಾತಿತ್ತು ನೋಡ್ರಿ. ಇದು ಒಗ್ಗರಣೆ ಹಾಕಿ ಈ ರೀತಿ ಕುದಿಸಿದ ಮ್ಯಾಲೆ ನೀರು ಹಾಕೋಬೇಕು ರೀ. ಅದು ಸ್ವಲ್ಪ ಕುದ್ದಿದ ಮ್ಯಾಲೆ ನೀವು ಅಕ್ಕಿ ಹಾಕೋಬೇಕು. ನೀವು ಅಳತೆ ತಕ್ಕಂಗೆ ಮಾಡೋರಿದ್ರೆ ಅಕ್ಕಿ ಎಷ್ಟು ಮಂದಿಗೆ ಬೇಕು ಅಷ್ಟು ಅಕ್ಕಿ ಹಾಕೋರಿ. ನಾವು 4 ಮಂದಿಗೆ ಆಗುವಷ್ಟು ಅಷ್ಟೇ ಮಾಡೇವಿ. ಈಗ ಅಕ್ಕಿ ಹಾಕಿದ ಮೇಲೆ ಹಿಂಗೆ ಕೈಯಾಡಿಸಿ ರುಚಿಗೆ ತಕ್ಕಂಗೆ ಉಪ್ಪು ಹಾಕಿ ಕುಕ್ಕರ್ ಬಾಯಿ ಮುಚ್ಚಿದ್ರೆ ನಿಮಗೆ ಉದುರ್ಬೇಕಂದ್ರೆ 2 ಸೀಟಿ ಹೊಡಿಸ್ರಿ, ಇಲ್ಲ ಸ್ವಲ್ಪ ಮೆತ್ತಗಿರಲಿ ಅಂದ್ರೆ 3 ಸೀಟಿ ಹೊಡಿಸ್ರಿ. ಆನಂತರ ಏನು ಮಾಡಿರಿ, ಇದ್ರೊಳಗೆ ತಿನ್ಬೇಕಂದ್ರೆ ರಾಯ್ತ ಮಾಡ್ಕೋಬೇಕು ನೋಡಿರಿ. ಮೊಸರು ಗೊಜ್ಜು ಅಂತಾರಲ್ರಿ, ನಾವು ಮೊಸರುಗಾಯಿ ಅಂತ ಕರಿತೀವಿ. ಅದಕ್ಕೆ ನೀವು ಉಳ್ಳಾಗಡ್ಡಿ, ಟೊಮೆಟೊ, ಸೌತೆಕಾಯಿ, ಸ್ವಲ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ, ಉಪ್ಪು ಮೊಸರಿನ್ಯಾಗ ಸೇರಿಸಿ ಎಲ್ಲ ಸೇರಿಸಿ ಚಮಚಲಿ ಕೈಯಾಡ್ಸಿದ್ರೆ ಇದು ರಾಯ್ತ ರೆಡಿ ನೋಡಿರಿ. ಇದು ಭಾರಿ ರುಚಿ ಆಗತ್ತೆ ರೀ ಆ ಅನ್ನದ ಜೊತೆ ತಿನ್ನಕ್ಕೆ. ಈಗ ಅನ್ನ ಸಿದ್ಧ ಆಗೈತೆ ರೀ. ಕುಕ್ಕರ್ ಮುಚ್ಚ ತೆಗೆದ್ರೆ ನೋಡಿರಿ, ಆಹಾ ಎಷ್ಟು ಚಂದ ಕಾಣ್ಸಾಕತ್ತೈತೆ ರೀ ಅನ್ನ. ಇದು ವೆಜ್ ಬಿರಿಯಾನಿ ರೀ, ಮಸ್ತಾಗಿರ್ತೈತೆ ರೀ. ಕರ್ದಿದ್ದು ಉಳ್ಳಾಗಡ್ಡಿ ಮ್ಯಾಲೆ ಹಾಕಬೇಕು, ಸ್ವಲ್ಪ ಕೊತ್ತಂಬರಿ ಹಾಕಬೇಕು. ಮಾಡಿ ನೋಡಿರಿ, ರುಚಿ ನೋಡಿರಿ. ಧನ್ಯವಾದಗಳು.